ಹಲೋ Hi Fred's, ನಾನು ಮಾನಸ D. Chinnu ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆಲ್ಲ ಇವತ್ತು ಒಂದು ಸ್ಯಾರಿ ಕುಚ್ಚನ್ನ ಯಾವ ರೀತಿ ಹಾಕೋದು ಅಂತ ಒಂದು ಡಿಸೈನ್ನ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ನಾನು ಒಂದು ನೀಡಲ್ನ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ನೀಡಲು 1 14.0 okay friends, 10 okay friends, ಎರಡರಲ್ಲಿ ಯಾವುದಾದ್ರೂ ನೀಡಲಾಗಿರ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಶಂಕು ಇರುವಂತಹ ಡಿಸೈನನ್ನು ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಆಲ್ರೆಡಿ ನಾನು ಈ ಥ್ರೆಡ್ಗೆ ನಾಟನ್ನು ಹಾಕ್ಕೊಂಡಿದ್ದೀನಿ. ಸ್ಯಾರಿ ಫುಲ್ ಪಿಂಕ್ ಇದೆ ಫ್ರೆಂಡ್ಸ್, ಬಾರ್ಡ್ರು ವಿತ್ ಮುಸ್ಕು ಗ್ರೀನ್ ಇರೋದ್ರಿಂದ ನಾನು ಇದಕ್ಕೆ ಪಿಂಕನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಮೊದಲಾದಾಗಿ ಒಂದು ನಾಟನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಯಾರಿಗೆ ಗ್ರಿಪ್ಪಿಗೋಸ್ಕರ ಮತ್ತೊಂದು ನಾಟನ್ನು ನಾನು ಅಲ್ಲಿ ಎರಡು ನಾಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು 5 ಚೈನನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲನೇ ಚೈನನ್ನೇ 5 ಚೈನಾಗಿ ನಾನು ತೆಗೆದುಕೊಳ್ತಾ ಇದ್ದೀನಿ ಫ್ರೆಂಡ್ಸ್. 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಯಾರಿಗೆ ಒಂದು ಲಾಕ್ ಮಾಡಿ ಮತ್ತೆ 5 ಚೈನ್ನ ನಾವು ಹಾಕ್ಕೊಳ್ಳೋಣ ಫ್ರೆಂಡ್ಸ್. 5 ಚೈನ್ ಹಾಕ್ಕೊಂಡ ನಂತರ ಮತ್ತೆ ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ನಾಟನ್ನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈ ಎರಡು ನಾಟ್ ಹಾಕೊಂಡ ನಂತರ ಫ್ರೆಂಡ್ಸ್ ಒಂದು ಬೀಡನ್ನ ತೆಗೆದುಕೊಳ್ಳೋಣ ಫ್ರೆಂಡ್ಸ್. ಇದು ಈ ರೀತಿ ಕಾಣುತ್ತೆ ಫ್ರೆಂಡ್ಸ್. ನಂತರ ಇದಕ್ಕೆ ನಾವೊಂದು ಶಂಕು ಬೀಡ್ ಬರುತ್ತೆ ಫ್ರೆಂಡ್ಸ್. ಈ ಥರ ಬೀಡನ್ನ ನಾವು ತಗೊಳ್ಕೊಳ್ಳೋಣ ಫ್ರೆಂಡ್ಸ್. ಈ ಥರ ತೆಗೆದುಕೊಂಡ ನಂತರ ಅದನ್ನು ಸೂಜಿ ಒಳಗೆ ಹಾಕ್ಕೊಂಡು ದಾರದಲ್ಲಿ ನಾವು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾವು ಬೀಡ್ಗೆ ಮೊದಲು ದಾರನ ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ಇವಾಗ ಬೀಡ್ಗೂ ಒಂದು ನಾಟನ್ನ ನಾವು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬೀಡ್ಗೆ ಒಂದು ನಾಟ್ ಹಾಕ್ಕೊಂಡು ಬೀಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಒಂದು ಸ್ಯಾರಿಗೆ ನಾಟ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇವಾಗ ಎಲ್ಲಿಗೆ ಬರುತ್ತೆ ಬೀಡು, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ನಾಟ್ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಸ್ಯಾರಿಗೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡ ನಂತರ ಸೇಮ್ ಫ್ರೆಂಡ್ಸ್, ಇವಾಗ 5 ಚೈನನ್ನು ನಾವು ಹಾಕ್ಕೊಳ್ತಾ ಹೋಗ್ಬೇಕು ಫ್ರೆಂಡ್ಸ್. ಬೀಡ್ ಪಕ್ಕದಲ್ಲೇ ಮತ್ತೆ 5 ಚೈನ್, 2 3 4 5, 5 ಚೈನ್ ಮತ್ತೆ ಎಲ್ಲಿಗೆ ಬರುತ್ತೋ ಸ್ಯಾರಿಗೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸೇಮ್ ಟ್ರಿಕ್ 5 ಚೈನನ್ನು ನಾವು ಆ್ಯಡ್ ಮಾಡ್ಕೋಬೇಕು. 2 3 4 5 ಮತ್ತು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಇದನ್ನು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಮತ್ತು ಮೊದಲು ನಾವು ಒಂದು ಕುಚ್ಚಿಗೆ ಒಂದು ಕಮಾನ್ಗೆ ನಾವು ಹಾಕ್ಕೊಂಡಿದ್ವಿ ಫ್ರೆಂಡ್ಸ್. ಇಲ್ಲಿ ಮತ್ತೆ ಎರಡು ಕುಚ್ಚು ಬರಬೇಕಲ್ಲ, ಹಾಗಾಗಿ ನಾವು ಇಲ್ಲಿ 3 ಚೈನನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. 5 5 3 ಚೈನನ್ನು ಈ ಸ್ಯಾರಿಗೆ ಲಾಕ್ ಮಾಡ್ತಾ ಇದ್ದೀನಿ. ನಂತರ ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಕಾಣ್ತಾ ಇದೆ. ನಂತರ ಇದಕ್ಕೆ ಮತ್ತೊಂದು ಬೀಡನ್ನು ನಾವು ಆ್ಯಡ್ ಮಾಡೋಣ ಫ್ರೆಂಡ್ಸ್.
ಬೀಡನ್ನ ಆ್ಯಡ್ ಮಾಡಿ ಬೀಡ್ಗೆ ಲಾಕ್ ಮಾಡಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಹಾಕಿ ಸೇಮ್ ಫ್ರೆಂಡ್ಸ್. ಮತ್ತು ಬೀಡು 3 ಚೈನ್, 3 ಚೈನ್ ಅಂದರೆ ಚೈನ್ದು 5 5 ಚೈನು 3 ಚೈನ್ಸ್ನ ನಾವು ಆ್ಯಡ್ ಮಾಡ್ಕೊಳ್ತಾ ಹೋಗೋಣ ಫ್ರೆಂಡ್ಸ್. ನೋಡಿ ಇದೇ ರೀತಿಯಾಗಿ 5 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. 5 ಚೈನ್ ಮತ್ತು 5 ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳೋಣ. ಇದೇ ರೀತಿ ಸ್ಯಾರಿ ಫುಲ್ ನಾವು ಫಿನಿಶ್ ಮಾಡ್ಕೊಂಡು ಬರೋಣ ಫ್ರೆಂಡ್ಸ್. ಫುಲ್ ಫಿನಿಶ್ ಆದಮೇಲೆ ಸ್ಯಾರಿ ಫುಲ್ ಹಾಕಿದ ನಂತರ ಈ ರೀತಿ ಕಾಣುತ್ತೆ ಫ್ರೆಂಡ್ಸ್ ಸ್ಯಾರಿ. ನೋಡಿ ಈ ರೀತಿಯಾಗಿ ಫುಲ್ ಸ್ಯಾರಿ ಫುಲ್ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಲಾಸ್ಟಲ್ಲಿ ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಕಾಣ್ತಾ ಇದೆ. ಜಸ್ಟ್ ಇದನ್ನು ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಹತ್ತತ್ರ ಹಾಕ್ಕೋಬೇಕು. ನಾವು ಇದ್ರ ಮೇಲೆ ಆರ್ಚ್ ಬೇಕಾಗಿರೋದ್ರಿಂದ ನಾವು ದೂರ ದೂರ ಹಾಕ್ಕೊಂಡಿದ್ದೀವಿ. ಮತ್ತು ಪಿಂಕ್ ನಾವು ಮೊದಲೆಲ್ಲಿ ನಾಟ್ ಹಾಕಿದ್ವೋ ಅಲ್ಲಿಗೆ ಮತ್ತು ಸ್ಯಾರಿಗೆ ಲಾಕ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಮೊದಲು ಸ್ಯಾರಿಗೆ ಲಾಕ್ ಮಾಡಿಕೊಂಡು ನಂತರ 5 ಚೈನ್ ಅಥವಾ 4 ಚೈನ್, 5 ಚೈನ್ನೇ ಹಾಕೋಬೇಕು ಫ್ರೆಂಡ್ಸ್. ಯಾಕೆಂತಂದರೆ ಮತ್ತೆ ಹತ್ತಿರ ಆಗ್ತಾ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದೂರ ಇರೋದ್ರಿಂದ ಸೇಮ್ ಮೇಲೆ ನಾನು ಎಷ್ಟು ಹಾಕಿದ್ದೀನೋ ಅಷ್ಟು 5 ಚೈನ್ನ ಹಾಕ್ಕೊಂಡು ಇಲ್ಲಿಗೆ ಲಾಕ್, ಎಲ್ಲಿಗೆ ಲಾಕ್ ಮಾಡಿದ್ವೋ ಅಲ್ಲಿಗೆ ಲಾಕ್ ಮಾಡ್ತೀವಿ. ನಂತರ ಪಕ್ಕದಲ್ಲಿರೋ ಕಂಬಕ್ಕೆ ನಾವು ಲಾಕ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಈ ರೀತಿ ಮೊದಲೇ ನಾವು 5 ಚೈನ್ ಹಾಕಿದ್ವಲ್ಲ ಪಕ್ಕದಲ್ಲಿ, ಆ ಅಲ್ಲಿಗೂ ಒಂದು ಹಾಕ್ಕೊಂಡು ಸೂಜಿ ಮೇಲೆ 2 ದಾರ ತಗೊಂಡು ಬೀಡ್ ಬ್ಯಾಕಲ್ಲಿರೋ ದಾರಕ್ಕೆ ದಾರದ ಒಳಗಿಂದ ನಾವು ಥ್ರೆಡ್ನ ತೊಗೊಂಬರೋಣ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಎರಡರಲ್ಲೊಂದು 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 ಕ್ರೋಶ ಮೇಲೆ ತ್ರಿಬಲ್ ದಾರ ಬರಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಮತ್ತೆ ಸೂಜಿ ಮೇಲೆ 2 ದಾರ, ಬೀಡ್ ಬ್ಯಾಕ್ ಹೋಗಿ ಮತ್ತೆ ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಫ್ರೆಂಡ್ಸ್. ಮತ್ತು ಸೂಜಿ ಮೇಲೆ 2 ದಾರ, 1 2 3, ಎರಡರಲ್ಲೊಂದು ಎರಡರಲ್ಲೊಂದು ಎರಡರಲ್ಲೊಂದು. ಇದೇ ರೀತಿಯಾಗಿ ನಾವು ಬ್ಯಾಕ್ ಸೈಡ್ ಇರೋ ದಾರ ಫುಲ್ ಫಿಲಪ್ ಆಗಬೇಕು ಫ್ರೆಂಡ್ಸ್. 12, 14, 16 ಈ ರೀತಿಯಾಗಿ ಫಿಲಪ್ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಅದು 15, 16. ಬಟ್ ಫಸ್ಟ್ ಟೈಮ್ ನೀವು ಏನು ಎಣಿಸ್ಕೊಂಡು ಎಷ್ಟು ಹಾಕಿರ್ತೀರೋ ಅದೇ ರೀತಿ ಬೀಡ್ಗೆ ನಾವು ಬೀಡ್ ಬ್ಯಾಕಲ್ಲಿರೋ ದಾರಕ್ಕೆ ನಾವು ಅಷ್ಟನ್ನೇ ಹಾಕ್ತಾ ಹೋಗೋಣ ಫ್ರೆಂಡ್ಸ್ ಕಂಬಗಳನ್ನು. ನೋಡಿ ಈ ರೀತಿಯಾಗಿ ಸೂಜಿ ಮೇಲೆ 2 ದಾರ ತೆಗೆದುಕೋಬೇಕು. ಬೀಡ್ ಬ್ಯಾಕಲ್ಲಿರೋ ದಾರದಲ್ಲಿ ಹೋಗಿ ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು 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 ಇದೇ ರೀತಿಯಾಗಿ ಅಷ್ಟು ಹಿಂದ್ಗಡೆ ಇರೋ ಬ್ಯಾಕ್ ದಾರ ಫುಲ್ ಫಿಲ್ ಆಗಬೇಕು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಫುಲ್ ಫಿಲ್ ಆಗಬೇಕದು. ನೋಡಿ ಇವಾಗ ಆರ್ಚ್ ಕಾಣ್ತಾ ಇದೆ ಅಲ್ವಾ, ಈ ರೀತಿ ಆರ್ಚ್ ಕಾಣಬೇಕು ಫ್ರೆಂಡ್ಸ್. ಇದು ಇವಾಗ ಇದು 14, 12 ಇದು ಈ ರೀತಿಯಾಗಿ ನಂದು 18 ಬಂದಿದೆ ಫ್ರೆಂಡ್ಸ್. ನಂತರ ಪಕ್ಕದಲ್ಲೇ ಇರುವಂತಹ 5 ಇತ್ತಲ್ಲ ಇದು, ಅದರಲ್ಲೇ ನಾವು ಒಂದು ಲಾಕ್ನ ಹಾಕ್ಕೊಂಡು ಮೊದಲು ಹಾಕ್ಕೊಂಡಿದ್ವಲ್ಲ ಅದೇ ರೀತಿ ಮತ್ತು ನಾವು ಎಲ್ಲಿ ಸ್ಯಾರಿಗೆ ಲಾಕ್ ಮಾಡಿದ್ವಿ ಅಲ್ಲಿ ಲಾಕ್ ಮಾಡಿ ನಂತರ 5 ಚೈನ್ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾಟ್ ಹಾಕ್ಕೋಬೇಕು ಫ್ರೆಂಡ್ಸ್. ನಂತರ ಮತ್ತೆ ಪಕ್ಕದಲ್ಲಿರೋ ಚೈನ್ಗೆ ನಾವು ಒಂದು ಲಾಕ್ ಹಾಕ್ಕೊಂಡು ನಂತರ ಮತ್ತೆ ಇದೇ ರೀತಿ ಆರ್ಚನ್ನ ಮಾಡ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಸೂಜಿ ಮೇಲೆ 2 ದಾರ ತೆಗೆದುಕೊಂಡು ಬೀಡ್ ಬ್ಯಾಕ್ ಹೋಗಿ ದಾರ ಇದೆಯಲ್ಲ ಆ ದಾರದಲ್ಲಿ ಮತ್ತೆ ಒಂದು ಮತ್ತೆ ಒಂದು ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೋಬೇಕು ಫ್ರೆಂಡ್ಸ್. ಇದೇ ರೀತಿ ಸ್ಯಾರಿ ಫುಲ್ ಆರ್ಚನ್ನ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್. ತುಂಬಾ ಈಸಿ ಇದೆ ಫ್ರೆಂಡ್ಸ್. ಬಟ್ ಆರ್ಚನ್ನ ನಾವು ಸ್ವಲ್ಪ ಎಳ್ದಾಕೋದ್ರಿಂದ, ನಾವು ದಾರನ ಸ್ವಲ್ಪ ಎಳ್ದಾಕೋದ್ರಿಂದ ಆರ್ಚು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದೇ ರೀತಿಯಾಗಿ ಮತ್ತೆ 5 ಚೈನ್ಗೆ 1 ಲಾಕ್, ಮತ್ತು ಲಾಕ್ ಆಗಿದ್ದಲ್ಲೇ ಮತ್ತೊಂದು ಲಾಕ್, ಮತ್ತು 5 ಚೈನ್. ನೋಡಿ, ಇಲ್ಲಿ ಮತ್ತೆ ಅಲ್ಲೊಂದು ಲಾಕ್ ಇತ್ತಲ್ಲ, ಲಾಕ್ ಮಾಡಿಬಿಟ್ಟು ಮತ್ತು 5 ಚೈನ್ ಹಾಕಿಬಿಟ್ಟು ಮತ್ತು ಲಾಕಿಗೆ ಲಾಕ್ ಮಾಡಿ ಮತ್ತು ಪಕ್ಕದಲ್ಲಿರೋ 5 ಚೈನ್ಗೂ ಲಾಕ್ ಮಾಡಿಕೊಂಡು ನಂತರ ಆರ್ಚನ್ನ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಇದೇ ರೀತಿಯಾಗಿ ಸ್ಯಾರಿ ಫುಲ್ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಲುಕ್ಕೂ ಕೊಡುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಲುಕ್ಕು. ನೋಡಿ, ಈ ರೀತಿಯಾಗಿ ಕಾಣ್ತಾ ಇದೆ. ಫುಲ್ ಫಿನಿಶ್ ಮಾಡಿದ ಮೇಲೆ ಈ ರೀತಿ ಕಾಣ್ತಾ ಇದೆ ಫ್ರೆಂಡ್ಸ್. ಇದು ಫುಲ್ ಆರ್ಚನ್ನ ನಾನು ಮುಗಿಸಿದ್ದೀನಿ. ನಂತರ ಈ ರೀತಿಯಾಗಿ ಸ್ಯಾರಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ friends. Thank you very much. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ friends. Thank you very much. ಧನ್ಯವಾದಗಳು ಫ್ರೆಂಡ್ಸ್.